ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪಿತೃಪಕ್ಷದಲ್ಲಿ ಶ್ರಾದ್ದ ಅಥವಾ ಪಿಂಡದಾನ ಮಾಡುವುದಕ್ಕೆ ಅದರದ್ದೇ ಆದ ನಿಯಮಗಳಿವೆ. ಇವುಗಳನ್ನು ಅನುಸರಿಸುವ ಮೂಲಕ ನೀವು ಪಿಂಡದಾನ ಮಾಡುವುದರಿಂದ ಪಿತೃಗಳ ಆತ್ಮ ಮುಕ್ತಿಯನ್ನು ಕಂಡುಕೊಳ್ಳುತ್ತದೆ. ಶ್ರಾದ್ದವನ್ನು ಮಾಡುವಾಗ ನಾವು ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು? ಪಿಂಡದಾನ ಮಾಡುವಾಗ ಈ ಮಂತ್ರಗಳನ್ನು ಪಠಿಸಿ. ಇವತ್ತಿನ ವಿಡಿಯೋದಲ್ಲಿ ಹೈಲೈಟ್ಸ್ ಏನಂದ್ರೆ, ಶ್ರಾದ್ದ ಮಾಡುವ ನಿಯಮಗಳು ಹೀಗಿವೆ. ಶ್ರಾದ್ದ ಮಾಡುವಾಗ ಇವುಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಪಿತೃಪಕ್ಷದಲ್ಲಿ ಪಠಿಸಬೇಕಾದ ಮಂತ್ರ ಯಾವುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈಗಾಗಲೇ ಪಿತೃಪಕ್ಷ ಆರಂಭವಾಗಿದೆ. ಹದಿನೈದು ದಿನಗಳ ಕಾಲ ಪೂರ್ವಜರ ಹೆಸರಿನಲ್ಲಿ ತರ್ಪಣ ಹಾಗೂ ಶ್ರಾದ್ದ ವಿಧಿವಿಧಾನಗಳನ್ನು ನೆರವೇರಿಸಲಾಗುವುದು. ವಾಸ್ತವವಾಗಿ ಪಿತೃಪಕ್ಷದಲ್ಲಿ ಪಿತೃಲೋಕದಿಂದ ಪೂರ್ವಜರು ಭೂಮಿಗೆ ಬರುತ್ತಾರೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಈ ಹದಿನೈದು ದಿನಗಳ ವಿಶೇಷ ಮಹತ್ವವಿದೆ. ಪಿತೃಪಕ್ಷವು ಪೂರ್ವಜರ ಆಶೀರ್ವಾದ ಪಡೆಯಲು ಬಹಳ ಮುಖ್ಯವಾದ ಸಮಯವಾಗಿದೆ. ಈ ಹದಿನೈದು ದಿನಗಳಲ್ಲಿ ನೀವು ನಿಮ್ಮ ಪೂರ್ವಜರನ್ನು ಸ್ಮರಿಸುತ್ತಿರಬೇಕು ಮತ್ತು ಅವರ ಮರಣ ದಿನಾಂಕಗಳ ಪ್ರಕಾರ ಶ್ರಾದ್ದ ಆಚರಣೆಗಳನ್ನು ಮಾಡುತ್ತಿರಬೇಕು. ಆದರೆ ಈ ಸಮಯದಲ್ಲಿ ಕೆಲವು ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ವಾಸ್ತವವಾಗಿ ಶ್ರಾದ್ದದ ಬಗ್ಗೆ ಕೆಲವು ನಿಯಮಗಳನ್ನು ನೀಡಲಾಗಿದೆ, ಅದನ್ನು ಅನುಸರಿಸಬೇಕು. ಶ್ರಾದ್ದದ ಆಚರಣೆಗಳಲ್ಲಿ ಯಾವುದೇ ತಪ್ಪು ಅಥವಾ ಲೋಪ ಕಂಡುಬಂದರೆ ನೀವು ನಿಮ್ಮ ಪೂರ್ವಜರ ಅಸಮಾಧಾನವನ್ನು ಅನುಭವಿಸಬೇಕಾಗಬಹುದು. ಪಿತೃಪಕ್ಷದ ಸಮಯದಲ್ಲಿ ಶ್ರಾದ್ದದ ನಿಯಮಗಳ್ಯಾವುದು ಮತ್ತು ಈ ಸಮಯದಲ್ಲಿ ಯಾವ ಮಂತ್ರ ಪಠಿಸಬೇಕು ನೋಡೋಣ ಬನ್ನಿ. ಮೊದಲನೆಯದು, ಪಿತೃಪಕ್ಷದ ಸಮಯದಲ್ಲಿ ಈ ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ಪಿತೃಪಕ್ಷದಲ್ಲಿ ಶ್ರಾದ್ದವನ್ನು ಪೂರ್ವಜರ ಹೆಸರಿನಲ್ಲಿ ಮಾಡಲಾಗುತ್ತದೆ. ಪಿತೃಪಕ್ಷವನ್ನು ಆಚರಿಸುವ ಕುಟುಂಬದವರು ಅಥವಾ ಪೂರ್ವಜರ ಶ್ರಾದ್ದವನ್ನು ಆಚರಿಸುವ ಯಾವುದೇ ವ್ಯಕ್ತಿ ಈ ಅವಧಿಯಲ್ಲಿ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು. ಪಿತೃಪಕ್ಷದ ಸಮಯದಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸ ಮತ್ತು ಮದ್ಯವನ್ನು ಸೇವಿಸಬಾರದು. ಹಾಗೆಯೇ ಹಾಲನ್ನು ಆದಷ್ಟು ಕಡಿಮೆ ಬಳಸಬೇಕು. ಪಿತೃಪಕ್ಷದಲ್ಲಿ ಸೌಮ್ಯವಾದ ಪರಿಮಳವನ್ನು ಹೊಂದಿರುವ ಹೂವುಗಳನ್ನು ಪೂರ್ವಜರ ಹೆಸರಿನಲ್ಲಿ ಅರ್ಪಿಸಬೇಕು ಮತ್ತು ಪರಿಮಳಯುಕ್ತ ಹೂವುಗಳನ್ನು ಬಳಸಬೇಕು. ಪೂರ್ವಜರ ಹೆಸರಿನಲ್ಲಿ ಯಾವುದೇ ತರ್ಪಣ ಇತ್ಯಾದಿಗಳನ್ನು ಮಾಡಿದರೂ ನೀರನ್ನು ದಕ್ಷಿಣಾಭಿಮುಖವಾಗಿ ಅರ್ಪಿಸಬೇಕು ಎಂಬುದನ್ನು ಗಮನದಲ್ಲಿ ಇಟ್ಟುಕೊಳ್ಳಿ. ಪಿತೃಪಕ್ಷದ ಸಮಯದಲ್ಲಿ ಪ್ರತಿದಿನ ಭಗವದ್ಗೀತೆಯನ್ನು ಮರೆಯದೇ ಪಠಿಸಿ. ಯಾ ಹಾಗೆಯೇ ಶ್ರಾದ್ದ ಮಾಡುವುದಕ್ಕಾಗಿ ಯಾರಿಂದಲೂ ಸಾಲ ಇತ್ಯಾದಿಗಳನ್ನು ತೆಗೆದುಕೊಳ್ಳಬಾರದು ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಶ್ರಾದ್ದವನ್ನು ಮಾತ್ರ ಮಾಡಬೇಕು. ಶ್ರಾದ್ದ ಮಾಡುವಾಗ ಅನುಸರಿಸಬೇಕಾದ ನಿಯಮಗಳು. ಎರಡನೆಯದು, ಪ್ರತಿನಿತ್ಯದ ತರ್ಪಣ ಅಂದರೆ ನೀರನ್ನು ಮನೆಯ ಹಿರಿಯರು ಮಾತ್ರ ಪೂರ್ವಜರಿಗೆ ಅರ್ಪಿಸಬೇಕೆಂದರೆ ಬಗ್ಗೆ ಗಮನದಲ್ಲಿರಿ. ಹಿರಿಯರು ಇಲ್ಲದಿದ್ದರೆ ಮೊಮ್ಮಗರು ತರ್ಪಣ ಮಾಡಬಹುದು. ಮಧ್ಯಾಹ್ನದ ಸಮಯದಲ್ಲಿ ಶ್ರಾದ್ದ ಆಚರಣೆಗಳನ್ನು ಮಾಡುವುದು ಉತ್ತಮವೆಂದು ಪರಿಗಣಿಸಲಾಗಿದೆ. ಪಿತೃಪಕ್ಷದ ಸಮಯದಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ಎರಡು ಬಾರಿ ಸ್ನಾನ ಮಾಡುವ ಮೂಲಕ ಪಿತೃಗಳನ್ನು ಸ್ಮರಿಸಬೇಕು. ಪಿತೃಗಳಿಗೆ ಪಠಿಸಬೇಕಾದ ಮೊದಲನೆಯ ಮಂತ್ರ ಓಂ ಪಿತೃದೇವತಾಯೈ ನಮಃ. ಎರಡನೇ ಮಂತ್ರ ಓಂ ಪಿತೃಗಣಾಯ ವಿದ್ಮಹೇ ಜಗದ್ದಾರಿಣೇ ಧೀಮಹೇ ತನ್ನೋ ಪಿತೃ ಪ್ರಚೋದಯಾತ್. ಈ ಎರಡು ಮಂತ್ರಗಳನ್ನು ಯಾವುದನ್ನು ಬೇಕಾದರೂ ಜಪಿಸಬಹುದು. ಈ ಎರಡೂ ಮಂತ್ರಗಳನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ, ನೀವು ನೋಡಿಕೊಂಡು ಓದ್ಕೋಬಹುದು. ಶ್ರಾದ್ದ ಆಚರಣೆ ಸಮಯದಲ್ಲಿ ಬ್ರಾಹ್ಮಣರಿಗೆ ಆಹಾರವನ್ನು ನೀಡುವಾಗ ನೀವು ತಿನ್ನುವ ಪಾತ್ರಗಳನ್ನು ಎರಡೂ ಕೈಗಳಿಂದ ಹಿಡಿದುಕೊಳ್ಳಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಇದಲ್ಲದೆ ಬ್ರಾಹ್ಮಣರು ಆಹಾರ ಸೇವಿಸುವಾಗ ಮೌನವಾಗಿಯೇ ಆಹಾರ ಸೇವಿಸಬೇಕು ಎಂಬ ನಿಯಮವೂ ಇದೆ. ಏಕೆಂದರೆ ಬ್ರಾಹ್ಮಣರು ಮೌನವಾಗಿರುವವರೆಗೆ ಪೂರ್ವಜರು ಆಹಾರವನ್ನು ತೆಗೆದುಕೊಳ್ಳುತ್ತಾರೆ. ಅಲ್ಲದೆ ಊಟ ಬಡಿಸುವ ವ್ಯಕ್ತಿಯು ಮೌನವಾಗಿರಬೇಕು. ಪಿತೃಗಳ ಶ್ರಾದ್ದವನ್ನು ನಿಮಗೆ ಮನೆಗೆ ಸಂಬಂಧಿಸಿದ ಸ್ಥಳಗಳಲ್ಲಿ ಮಾತ್ರ ಮಾಡಿ ಮತ್ತು ಆಹಾರ ಕೂಡ ಅಷ್ಟೇ. ಅವರ ಶ್ರಾದ್ದವನ್ನು ಇತರರ ಭೂಮಿಯಲ್ಲಿ ತಪ್ಪಾಗಿಯೂ ಮಾಡಲೇ ಮಾಡಬೇಡಿ. ಶ್ರಾದ್ದ ಆಚರಣೆಗಳ ಸಮಯದಲ್ಲಿ ಬ್ರಾಹ್ಮಣರಿಗೆ ಆಹಾರ ನೀಡುವುದರ ಜೊತೆಗೆ ಹಸು, ಕಾಗೆ, ನಾಯಿ ಮತ್ತು ಇರುವೆಗಳಿಗೆ ಆಹಾರವನ್ನು ತಿನ್ನಲು ನೀಡಿ. ಪಿತೃಪಕ್ಷದ ಅವಧಿಯಲ್ಲಿ ಅದರದ್ದೇ ಆದ ನಿಯಮಗಳ ಪ್ರಕಾರ ಪಿತೃಗಳಿಗೆ ಶ್ರಾದ್ದ, ತರ್ಪಣ ಇತ್ಯಾದಿಗಳನ್ನು ನೀಡಬೇಕು. ಹಾಗೂ ಪಿತೃಗಳಿಗೆ ಪಿಂಡದಾನ ಮಾಡುವಾಗ ಈ ಎರಡು ಮಂತ್ರಗಳಲ್ಲಿ ಯಾವುದೇ ಒಂದಾದರೂ ಮಂತ್ರವನ್ನು ಕಡ್ಡಾಯವಾಗಿ ಪಠಿಸಬೇಕು. ಈ ರೀತಿ ಈ ಈ ವಿಡಿಯೋಗಳಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.